ವಿಠಲ್ ಹೇರೂರವರಿಗೆ, ಅಂಬಿಗರ ಚೌಡರವರಿಗೆ, ಅಂಬಿಗರ ಚೌಡರವರಿಗೆ.
ವಿಠಲ್ ಹೇರೂರವರಿಗೆ, ಲಚ್ಚಪ್ಪ ಜಮರವರಿಗೆ, ಕೋಲಿ ಸಮಾಜಕ್ಕೆ, ಎಸ್ ಟಿ ಸರ್ಟಿಫಿಕೇಟ್ ಕೊಟ್ಟಂತ ಸರ್ಕಾರಕ್ಕೆ, ಎಸ್ ಟಿ ಸರ್ಟಿಫಿಕೇಟ್ ಕೊಡಲು ಕಾರ್ಯನಿರ್ವಹಿಸಿದಂತ ರವಿಕುಮಾರ್ ಅವರಿಗೆ, ಪದ್ಮರಾಜ್ ಅವರಿಗೆ.
ಇವತ್ತು ಕರ್ನಾಟಕ ಸರ್ಕಾರ ಏನು ನೆನೆಗುದಿಗೆ ಬಿದ್ದಂಥ ನಮ್ಮ ತಳವಾರ ಜಾತಿಯ ಪ್ರಮಾಣ ಪತ್ರ ಕೊಡೋದಕ್ಕೆ ತೊಂದರೆಯನ್ನು ಮಾಡ್ತಾಯಿದ್ರು. ತಳವಾರ ಎರಡು ಕಡೆ, ಒಂದು ಕಡೆ ಒ ಬಿ ಸಿ ಲಿಸ್ಟಿನಲ್ಲಿ, ಇನ್ನೊಂದು ಕಡೆ ಎಸ್ ಟಿ ಲಿಸ್ಟ್ನಲ್ಲಿ ಎರಡು ಕಡೆ ಬಂದಿತ್ತು. ಹೀಗಾಗಿ ನಮ್ಮ ಭಾಗದಲ್ಲಿ ತಳವಾರ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾ ಇರಲಿಲ್ಲ. ಹೀಗಾಗಿ ನಾಳೆ ಏನು ಮೂವತ್ತನೇ ತಾರೀಕು ಕಲಬುರಗಿ ನಗರದಲ್ಲಿ ಕಲಬುರಗಿ ವಿಭಾಗೀಯ ಒ ಬಿ ಸಿ ಅಂದರೆ ಹಿಂದುಳಿದ ಜಾತಿಗಳ ವರ್ಗದ ಸಮಾವೇಶ ಸರ್ಕಾರ ಹಮ್ಮಿಕೊಂಡಿದ್ದು, ನಾವು ನಿನ್ನಿನ ದಿನ ಲೈವ್ ಬಂದು ನಾವು ಏನು ನಾಳೆ ನಮ್ಮ ತಳವಾರ ಜಾತಿಯ ಒಂದು ಪ್ರಮಾಣ ಪತ್ರದ ನಾಳೆನೇ ಕ್ಲಿಯರ್ ಆಗಬೇಕು, ಇಲ್ಲ ಅಂದರೆ ನಾವು ಘೇರಾವ್ ಹಾಕ್ತೇವೆ, ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೇವೆ ಅಂತ ನಾವು ಏನು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದನ್ನು ಇವತ್ತು ಸರ್ಕಾರ ನಮಗೆ ನಮ್ಮ ಹೋರಾಟಕ್ಕೆ, ನಮ್ಮ ಹೋರಾಟದಲ್ಲಿ ಇರುವಂಥ ಎಲ್ಲ ನಮ್ಮ ಇವತ್ತು ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿಯ ಎಲ್ಲ ಸದಸ್ಯರ ಒಂದು ಗೆಲುವು, ಇವತ್ತು ಕೋಲಿ ಸಮಾಜದ ಒಂದು ಗೆಲುವು, ಇವತ್ತು ತಳವಾರ ಸಮಾಜದ ಒಂದು ಗೆಲುವು. ಇವತ್ತು ಏನು ಸರ್ಕಾರ ಈಗ ಒಂದು ಗಂಟೆ ಹಿಂದ್ಗಡೆನೆ ಅಂದರೆ ನಾಲ್ಕು ಗಂಟೆಗೆ, ನಾಲ್ಕೂವರೆ ಗಂಟೆಗೆ ಪ್ರವರ್ಗ ಒಂದರಲ್ಲಿರುವಂಥ ತಳವಾರ ಡಿಲೀಟ್ ಮಾಡಿ ಎಸ್ ಟಿಯಲ್ಲಿ ಮಾತ್ರ ಇಟ್ಟಿದ್ದಾರೆ.
ಆಗ ಸುಮಾರು
ರಾಜ್ಯದಲ್ಲಿ ಯಾರು ತಮ್ಮ ಜಾತಿ ಇವತ್ತು ಕಾಸ್ಟ್ ಏನು ಟಿ ಸಿಯಲ್ಲಿ ಶಾಲಾ ದಾಖಲಾತಿಗಳಲ್ಲಿ ಏನು ಜಾತಿ ನಮೂದನೆ ಇರ್ತದೆ, ಯಾರು ತಳವಾರ ಇರ್ತದೆ ಯಾರನ್ನು ತಳವಾರ ಸರ್ಟಿಫಿಕೇಟ್ ತೊಗೋಬೋದು, ಎಸ್ ಟಿ ಪ್ರಮಾಣ ಪತ್ರ ಸಿಗ್ತದೆ. ಈ ರೀತಿ ಆದೇಶ ಮಾಡಿರುವಂಥ ಸರ್ಕಾರಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಬಸವರಾಜ ಬೊಮ್ಮಾಯಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಇವತ್ತು ನಮ್ಮನ್ನು ಒಂದು ಮೀಟಿಂಗ್ ಕರೆದಂಥ ಎನ್ ರವಿಕುಮಾರ್ ಅವರು ಈ ಒಂದು ಆದೇಶವನ್ನು ತೆಗೆದುಕೊಂಡು ನಮ್ಮ ಜೊತೆ ಮೀಟಿಂಗ್ ಮಾಡಿ ನಮಗೆ ಸಿಹಿ ತಿನ್ನಿಸಿ ಅವ್ರಿಗೆ ಕೂಡ ನಾವು ಸನ್ಮಾನ ಮಾಡಿದೆವು. ನಮಗೆ ಸನ್ಮಾನ ಕೂಡ ಮಾಡಿ ಅವರು ನಮಗೆ ಆದೇಶ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಹೀಗಾಗಿ ನಾವು ನಾಳೆ ಏನಪ್ಪ ಅಂದ್ರೆ ಈ ಸರ್ಕಾರದಿಂದ ನಡೀತಿರೋ ಕಾರ್ಯಕ್ರಮಕ್ಕೆ ನಾವು ಯಾವುದೇ ರೀತಿಯ ಅಡ್ಡಿ ಅಡಚಣೆ ಮಾಡೋದಿಲ್ಲ, ನಾವು ಯಾವುದೇ ರೀತಿಯ ಕಪ್ಪು ಬಾವುಟ ತೋರಿಸೋದಿಲ್ಲ ಮತ್ತು ನಾವು ಯಾರಿಗೂ ಘೇರಾವ್ ಹಾಕೋದಿಲ್ಲ.
ಇವತ್ತು ಏನು ಕೋಲಿ ಕಬ್ಬಲಿಗ ಸಮಾಜದ ಒಂದು ಫೈಲ್ ಇದೆ ಕೇಂದ್ರ ಸರ್ಕಾರದಲ್ಲಿ, ಅದು ಕೂಡ ಇವತ್ತು ಎನ್ ರವಿಕುಮಾರ್ ಅವರು ಮುಖ್ಯಮಂತ್ರಿಗಳ ಮನವೊಲಿಸಿ ಮುಖ್ಯಮಂತ್ರಿಗಳ ಒಂದು ಟೈಮ್ ತೆಗೆ ಸಮಯ ನಿಗದಿಪಡಿಸಿ ಕೇಂದ್ರ ಸರ್ಕಾರದ ಫೈಲನ್ನು ಕೂಡ ಕ್ಲಿಯರ್ ಮಾಡಲಿಕ್ಕೆ ಅವರು ಶತಪ್ರಯತ್ನ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಹೀಗಾಗಿ ನಮಗೇನು ಇವತ್ತು ತಳವಾರ ಒಂದು ಕ್ಲಿಯರ್ ಆಗಿದೆ. ಮುಂದಿನ ಕೂಡ ನೀವು ಅದೇ ರೀತಿ ಮಾಡಿಕೊಡ್ರಿ, ಮಾತು ಕೊಟ್ಟ ಪ್ರಕಾರ ನೀವು ನಡ್ರಿ ಅಂತ ಹೇಳ್ತಾ ಇವತ್ತು ಏನು ನಾವು ನಾಳಿನ ಒಂದು ಹೋರಾಟ ಹಮ್ಮಿಕೊಂಡಿದ್ದೇವೆ. ಏನಪ್ಪ ಅಂದ್ರೆ ಮುಖ್ಯಮಂತ್ರಿಗಳಿಗೂ ಮತ್ತು ಯಡಿಯೂರಪ್ಪನವ್ರು ಘೇರಾವ್ ಹಾಕಬೇಕಂತ ಹೇಳಿ ಅದನ್ನು ಹಿಂಪಡಿತಾ ಇದ್ದೇವೆ, ಅದನ್ನು ಕ್ಯಾನ್ಸಲ್ ಮಾಡೀವಿ. ಇವತ್ತು ಏನು ಕಪ್ಪು ಬಾವುಟ ತೋರಿಸ್ಬೇಕಂದ್ವಿ, ಅದು ಕೂಡ ಕ್ಯಾನ್ಸಲ್ ಮಾಡೀವಿ. ಅದಕ್ಕೆ ನಮ್ಮ ಸಮಾಜ ಬಾಂಧವರು ಯಾವುದೇ ರೀತಿಯ ಆತಂಕಕ್ಕೊಳಗಾಗದೆ ಇವತ್ತು ನಮಗೆ ಸಿಹಿ ಸುದ್ದಿ ನೀಡಿದ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿ, ನಾವೇನಪ್ಪ ಅಂದರೆ ಅವರಿಗೆ ಅಭಿನಂದನೆ ಸಲ್ಲಿಸಿ ನಾವು ಯಾವುದೇ ರೀತಿಯ ಗೊಂದಲ ಸೃಷ್ಟಿ ಮಾಡಬೇಡ ಅಂತ ಎಲ್ಲರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ. ಜೈ ಹಿಂದ್, ಜೈ ವಿಠ್ಠಲ್ ಹೇರೂರು, ಜೈ ಅಂಬಿಗರ ಚೌಡಯ್ಯ.
ಮಾಧ್ಯಮದ ಮಿತ್ರರೇ, ಇವತ್ತಿನ ದಿವಸ ನಾವು ಏನು ಹೇಳಕ್ಕೆ ಬಯಸ್ತಾ ಇದ್ದೀವಿ ಅಂದ್ರೆ, ನಮ್ಮ ಅನೇಕ ದಿನಗಳ ಹೋರಾಟದ ವತಿಯಿಂದ ಇವತ್ತು ನಮಗೆ S C S C S ಟಿದಲ್ಲಿ ನಮ್ಮ ತಳವಾರ ಸಮಾಜನ ಸೇರಿದೆ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ನಾವು ನಾವು ಎಸ್ ಸಿ ಎಸ್ ಟಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಲಚ್ಚಪ್ಪಣ್ಣ ಜಮಾದಾರ್ ಅವರು ಅರೆ ಬೆತ್ತಲೆ ಹೋರಾಟವನ್ನು ಮಾಡಿದ್ವಿ ಇದಕ್ಕೆ ಮೊದಲೇ. ಹಾಗಾಗಿ ಮತ್ತೊಮ್ಮೆ ಈ ನಮ್ಮ ಬೊಮ್ಮಾಯಿ ಸರ್ಕಾರ ಅವರಿಗೆ ನಾವು ಏನು ಮಾಡೋದು, ಅವರು ಒಂದು ವೇಳೆ ಕೊಟ್ಟಿದ್ದಿಲ್ಲಪ್ಪ ಅಂದ್ರೆ ನಾವು ಏನೋ ಒಂದು ಕಪ್ಪು ಬಾವುಟ ತೋರಿಸ್ಬೇಕಂತ ವಿಚಾರ ಇತ್ತು, ಅದನ್ನು ನಾವು ಈಗ ಕೈ ಬಿಟ್ಟಿದ್ದೇವೆ ಅಂತ ಆಗಾಗಲೇ ಅಣ್ಣವ್ರು ಹೇಳಿದ್ದಾರೆ. ಅದಕ್ಕೆ ಇದಕ್ಕೆ ಯಾರಾದರೂ ರೂವಾರಿಗಳಿದ್ರೆ ಇದು ಲಚ್ಚಪ್ಪಣ್ಣ ಜಮಾದಾರ್ ಅಂತ ಹೇಳ್ಬೋದು. ಈಗ ನಾವು ನಮ್ಮ ಸಮಾಜದಲ್ಲಿ ಎಂಥ ಹುಲಿ ಅದಪ್ಪ ಅಂದ್ರೆ ವಿಠ್ಠಲ್ ಹೇರೂರು ಹೋದ ನಂತರ ಇದು ಸೆಕೆಂಡ್ ಹುಲಿ ಅದ ಅಂತ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಅದಕ್ಕೆ ಅವರಿಂದ ನಾವು ದುಡಿತೇವೆ, ಯಾರು ಸಮಾಜಕ್ಕಾಗಿ ದುಡಿತಾರೋ ಅವರಿಂದ ನಾವು ದುಡಿತೇವೆ. ಮತ್ತು ಮತ್ತೆ ಮತ್ತೊಬ್ಬರು ಏನು ಇದ್ರ ಅನೇಕ ಬೇರೆ ಬೇರೆ ಮಾತುಗಳನ್ನು ಆಡ್ತಾ ಇದ್ದಾರೆ, ಏ ಅವ್ರೇನು ವಿಠ್ಠಲ್ ಹೇರೂರು ಆಗ್ಯಾರೇನು ಬಿಟ್ರೇನಂತ. ಇದಕ್ಕೆ ತಾವು ಯಾರೂ ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನಾವು ವಿಠ್ಠಲ್ ಹೇರೂರವ್ರ ಜೊತೆ ಇದ್ದೇವೆ. ಅಣ್ಣ ನೀವು ಮುಂದೆ ಹೋರಿ, ಯಾರು ಲಚ್ಚಪ್ಪಣ್ಣ ಜಮಾದಾರು ನೀವು ಮುಂದಿರ್ರಿ, ನಾವು ಹಿಂದಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ಇವತ್ತು ನಮ್ಮ ಸಮಾಜದ ಅಭಿವೃದ್ಧಿಗಾಗಿ ಹೋರಾಡ್ರಿ, ಮುಂದೂ ನಮ್ಮ ನಿಮ್ಮ ಜೊತೆ ಇರ್ತೇವೆ, ಸಾಯೋವರೆಗೂ ನಿಮ್ಮ ಜ ನಿಮ್ಮ ಜೊತೆ ಇರ್ತೇವೆ. ಹಂಗೆ ನಮ್ಮ ರಕ್ತ ಬೇಕಾದ್ರೆ ನಿಮ್ಗೆ ಕೊಡ್ತೇವೆ ನಮ್ಮ ಸಮಾಜದ ವತಿಯಿಂದ. ನೀವು ಮುಂದೆ ಹೋರಿ, ನಾವು ನಿಮಗೆ ಹಿಂದಿರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಇದು ಲಚ್ಚಪ್ಪ ನಮ್ಮ S T S C S T ಹೋರಾಟ ಸಮಾಜ ಅಧ್ಯಕ್ಷರಾದ ನಮ್ಮ ಲಚ್ಚಪ್ಪಣ್ಣ ಜಮಾದಾರರು ಧನ್ಯ ತುಂಬ ಧನ್ಯವಾದಗಳನ್ನು ಗಳಿಸ್ತೇವೆ. ಮತ್ತು ಈ ಸರ್ಕಾರಕ್ಕೆ ಬೊಮ್ಮಾಯಿ ಈ ಬಿ ಜೆ ಪಿ ಸರ್ಕಾರದ ಮುಖ್ಯಮಂತ್ರಿ ಬೊಮ್ಮಾಯಿ ಅವರಿಗೆ ನಾವು ತುಂಬ ಅಭಿನಂದನೆಗಳು ಸಲ್ಲಿಸ್ತೇವೆ. ಯಾಕಂದ್ರೆ ನಾಳೆ.